ಬಂದಂಥ ಸಂದರ್ಭದಲ್ಲಿ ಒಂದೇ ಒಂದು ಮೊದಲ ಬೇಡಿಕೆ ಇತ್ತು. ಅವತ್ತು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಂಥ ಸಂದರ್ಭದಲ್ಲಿ ಅಲ್ಲಿಂದ ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ಕರ್ಕೊಬಂದು, ನೀವು ಮೊಟ್ಟ ಮೊದಲಾಗಿ ನಮ್ಮ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನವನ್ನ ಅಭಿವೃದ್ಧಿ ಪಡಿಸ್ಕೊಡ್ಬೇಕಂತೇಳಿ ಅವತ್ತು ನಮ್ಮೆಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಯುವಕ ಮಿತ್ರರು, ತಾಯಂದಿರು ಎಲ್ಲ ಒಂದೇ ಬೇಡಿಕೆ, ನಮ್ಮ ದೇವಸ್ಥಾನವನ್ನ ಅಭಿವೃದ್ಧಿಯ ಪಡಿಸ್ಬೇಕಂತೇಳಿ ಮೊಟ್ಟ ಮೊದಲು ಅವರು ಕೇಳ್ಕೊಂಡಿದ್ರು. ನಾನು ಕೂಡ ಅವತ್ತು ಅವ್ರಿಗೆ ಭರವಸೆಯನ್ನ ಕೊಟ್ಟಿದ್ದೆ. ಮೊಟ್ಟ ಮೊದಲೆಯ ಗುದ್ದಲಿ ಪೂಜೆ ಕೆಲಸವನ್ನ ನಾನು ಸಿದ್ದಾಪುರ ಗ್ರಾಮದಲ್ಲಿ ಈ ಒಂದು ಬಸವೇಶ್ವರ ದೇವಸ್ಥಾನಕ್ಕೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಅವತ್ತು ಕೊಟ್ಟಿದ್ದೆ. ಅದಾದ್ಮೇಲೆ ಸಿದ್ದಾಪುರ ಗ್ರಾಮಕ್ಕೆ ಬಂದು ನಾನು ಎಲ್ಲ ಅವ್ರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೆ. ಯಾರು ಕೂಡ ಹಿರಿಯರನ್ನ ಪಟ್ಟ ಹಾಗೆ ಅರ್ಚಕರಿರ್ಬೋದು, ಅವ್ರ ಹತ್ರ ವಿಚಾರಣೆಯನ್ನ ಮಾಡಿ ಒಂದು ದೇವಸ್ಥಾನವನ್ನ, ಬಹಳ ಪುರಾತನವಾದ ದೇವಸ್ಥಾನವನ್ನ ಮರು ನಿರ್ಮಾಣ ಮಾಡಬೇಕಾದ್ರೆ ಒಂದು ಗಳಿಗೆಯನ್ನ ಕೇಳಿಕೊಂಡು ಆ ಒಂದು ದೇವಸ್ಥಾನದ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೆ. ಅದೇ ರೀತಿಯಲ್ಲಿ ಗ್ರಾಮದಲ್ಲಿ ಕೂತು ಚರ್ಚೆಯನ್ನು ಮಾಡಿ ಎಲ್ಲ ಒಳ್ಳೆಯ ಕಾಲವನ್ನು ಕೇಳಿ ಈ ಒಂದು ದೇವಸ್ಥಾನವನ್ನು ನೆಲಸಮ ಮಾಡಿ ಇಲ್ಲಿ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಯನ್ನು ನಮ್ಮ ಏನು ಹತ್ತು ಜನಕ್ಕೆ ಸೇರಿರ್ತಕ್ಕಂಥ ರಾಮ ಮಂದಿರದಲ್ಲಿ ಅದನ್ನು ಸ್ಥಾಪನೆಯನ್ನು ಮಾಡಿ ಅಲ್ಲಿ ಪೂಜೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯಕ್ಕೆ ತೆಗೆದುಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಶುಭ ದಿನ, ಇವತ್ತು ಗುದ್ದಲಿ ಪೂಜೆಯ ಕೆಲಸವನ್ನು ಮಾಡಬೇಕಂತೇಳಿ ಎಲ್ಲರೂ ಕೂಡ ನಿಶ್ಚಯವನ್ನು ಮಾಡಿ ಈ ಒಂದು ಶುಭ ದಿನದಂದು ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಗ್ರಾಮದ ಯಜಮಾನರುಗಳಿರ್ಬೋದು, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿರ್ಬೋದು, ಎಲ್ಲ ಸಮಸ್ತ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಜೊತೆಗೆ ಗ್ರಾಮದ ಎಲ್ಲ ಮುಖಂಡರುಗಳು, ತಾಯಂದಿರು, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಸಮಕ್ಷಮದಲ್ಲಿ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ನಾನು ಕೃಷ್ಣರವರು ಇಲ್ಲಿ ಕೃಷ್ಣ ಹದಿನೈದು ಲಕ್ಷದ ಕಾಮಗಾರಿಯನ್ನು ಒಂದೇ ಸ್ಟ್ರೆಚ್ಚಲ್ಲಿ ಮಾಡಿ ಇದು ಬೇಕಾದ ಬಿಡುಗಡೆ ಆಗಿದೆ. ಇನ್ನು ಉಳಿದಂತೆ ಇನ್ನು ಹತ್ತು ಲಕ್ಷ ಅನುದಾನ ನನ್ನ ಜವಾಬ್ದಾರಿ, ನಾನು ಮಾಡಿಸ್ಕೊಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ಕೆಲಸವನ್ನು ಅರ್ಧಕ್ಕಾಗಲಿ ನಿಲ್ಲಿಸಿ ದುಡ್ಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಡಿ. ನೀವು ಇವತ್ತು ಪ್ರಾರಂಭಿಸಿದ ಮೇಲೆ ಮುಗಿಯೋ ತನಕ ಕೂಡ ಒಂದೇ ಸ್ಟ್ರೆಚ್ಚಲ್ಲಿ ಆ ಕೆಲಸವನ್ನು ಮಾಡಬೇಕಂತೇಳಿ ಎಲ್ಲರ ಸಮಕ್ಷಮ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಅದು ಮಾಡ್ತಿರ್ತಾರೆ, ಹೇಳ್ಬಿಡಿ ಒಂಚೂರು ಜೋರಾಗಿ ಎಲ್ಲ ಅಲ್ಲಿ ಅಲ್ಲಿ ತಾಯಂದಿರಿಗೆ ಹೇಳ್ಬಿಡಿ.
ಈಗ ಮುಂಚೆ ನೀವೇನು ಹೊಸದಲ್ಲ ಸಿದ್ದಾಪುರ ಗ್ರಾಮಕ್ಕೆ, ನೀವು ಬಹಳ ಹಳೆಯ ಪರಿಚಯ. ಹಂಗಾಗಿ ಪಂಚಾಯತಿ ಕಟ್ಟಡವನ್ನು ಕೂಡ ತಾವು ಮಾಡಿದ್ದೀರಾ. ಹಾಗಾಗಿ ಇಲ್ಲಿಗೆ ಒಂದು ಸಂಬಂಧ ನಿಮಗೆ ಬಹಳ ಇದೆ. ಆ ಕಾರಣದಿಂದ ನಮ್ಮ ಗ್ರಾಮಸ್ಥರು ಬೇಡಿಕೆ ಇತ್ತು, ನಿಮಗೆ ನೀವೇ ಕೆಲಸವನ್ನು ಮಾಡಬೇಕಂತ ಹೇಳಿ ಬೇಡಿಕೆ ಇತ್ತು. ಅದರಂತೆ ನಿಮಗೆ ಎಲ್ಲ ಕೂಡ ನಿಶ್ಚಯ ಮಾಡಿದ್ದಾರೆ. ಇವತ್ತು ಎಲ್ಲ ಸಮಕ್ಷಮ ಹದಿನೈದು ಲಕ್ಷದ ಏನು ಅಂದಾಜು ಮೊತ್ತದ ಈ ದೇವಸ್ಥಾನ ಇದೆ, ಒಂದೇ ಸ್ಟ್ರೆಚ್ಚಲ್ಲಿ ಆ ದೇವಸ್ಥಾನವನ್ನು ಪೂರ್ಣಗೊಳಿಸಿ ಉದ್ಘಾಟನೆಯನ್ನು ಆದಷ್ಟು ಬೇಗ ಮಾಡುವಂಥ ನಿಟ್ಟಿನಲ್ಲಿ ಎಷ್ಟು ತಿಂಗಳಾಗ್ಬೋದು? ಮೂರ್ನಾಲ್ಕು ತಿಂಗಳು, ಒಂದು ಮೂರ್ನಾಲ್ಕು ತಿಂಗಳು ತಗೊಳ್ಳಿ, ಆಯ್ತಾ? ಇವತ್ತು ಏನು ಸೆಪ್ಟೆಂಬರ್ ಹೊಸ ವರ್ಷಕ್ಕೂ ಕಾಲಿಟ್ಟಿರ್ತೀವಿ, ಹೊಸ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಕಾಲಿಟ್ಟಿರ್ತೀವಿ. ಅದಾದಮೇಲೆ ಒಂದು ಒಳ್ಳೆಯ ದಿನಾಂಕವನ್ನು ನೋಡಿ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಕೂಡ ಜನವರಿ ತಿಂಗಳಲ್ಲಿ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ದೇವಸ್ಥಾನದ ಕೆಲಸ ಮುಗಿಬೇಕಂತೇಳಿ ನಾನು ಕೃಷ್ಣೇಗೌಡರಿಗೆ ನಿಮ್ಮೆಲ್ಲರ ಸಮಕ್ಷಮ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಲಿ ಏನು ನಮ್ಮ ಸಿದ್ದಾಪುರ ಗ್ರಾಮದವರು ಬಹಳ ಅತ್ಯಂತ ಪ್ರೀತಿ ಅಭಿಮಾನವನ್ನು ಇಟ್ಟು ನನ್ನ ಮೇಲೆ ದೊಡ್ಡ ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ತಾವು ಕೊಟ್ಟಿದ್ದೀರಾ. ನಿಮ್ಗಳ ಋಣವನ್ನು ನಾನು ತೀರಿಸುವ ನಿಟ್ಟಿನಲ್ಲಿ ಹಂತ ಹಂತವಾಗಿ ನಾನು ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಆ ನಿಟ್ಟಿನಲ್ಲಿ ನಮ್ಮ ಏನು ಸಿದ್ದಾಪುರ.